ದೈಹಿಕ ಶಿಕ್ಷಕಿ ರತ್ನಮ್ಮರವರು ತಾಲೂಕಿನ ಶಿಕ್ಷಣ ಇಲಾಖೆಯ ಅತ್ಯಮೂಲ್ಯವಾದ ರತ್ನವಾಗಿದ್ದಾರೆ. ಸರ್ಕಾರಿ ಬಾಲಕಿಯರ ಪ್ರಾಥಮಿಕ ಶಾಲೆಯ ಹಲವು ವರ್ಷಗಳಿಂದ ದೈಹಿಕ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸಿ ವಯೋನಿವೃತ್ತಿ ಹೊಂದಿದ ಬಿ ರತ್ನಮ್ಮರವರು ಕ್ಷೇತ್ರದ ಶಿಕ್ಷಣ ಇಲಾಖೆಯ ರತ್ನವಾಗಿದ್ದಾರೆ ಅಂತ ಹಿರಿಯ ಶಿಕ್ಷಕರಾದ ಪಿ ಶಿವರಾಜ್ ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಜೂನ್ 1ರಂದು ಪಟ್ಟಣದ ಸರ್ಕಾರಿ ಬಾಲಕಿಯರ ಶಾಲೆಯಲ್ಲಿ ಶಾಲಾ ಸಿಬ್ಬಂದಿಯವರು ಆಯೋಜನೆ ಮಾಡಲಾಗಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದರು. ನಂತರ ಹಿರಿಯ ಶಿಕ್ಷಕರಾದ ತಿಂದಪ್ಪ ಚಿದಾನಂದಪ್ಪ ಕೊಲ್ಲಾಪುರವರು ಮಾತನಾಡಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಅಭಿನಂದನೆಗಳ ಮಹಾಪೂರ. ದೈಹಿಕ ಶಿಕ್ಷಕಿ ಬಿ ರತ್ನಮ್ಮರವರ ಬೀಳ್ಕೊಡುಗೆ ಸಮಾರಂಭದ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಜಿಲ್ಲಾ ಜಂಟಿ ನಿರ್ದೇಶಕರಾದ ಮಂಜುನಾಥ್ ರವರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಪದ್ಮನಾಭ ಕರ್ಣಂ ಸೇರಿದಂತೆ ಶಿಕ್ಷಣ ಇಲಾಖೆಯ ಎಲ್ಲ ಸಿಬ್ಬಂದಿಯವರು ಶಿಕ್ಷಕಿ ರತ್ನಮ್ಮರವರನ್ನ ಅಭಿನಂದಿಸಿದ್ದಾರೆ. ಶಿಕ್ಷಕಿ ಬಿ ರತ್ನಮ್ಮರವರು ನೂರಾರು ಶಿಷ್ಯರು ತಮ್ಮ ಗುರುಗಳಾದ ರತ್ನಮ್ಮರವರನ್ನ ಗೌರವದಿಂದ ಸನ್ಮಾನಿಸಿದರು. ತಾಲೂಕು ದೈಹಿಕ ಶಿಕ್ಷಕರ ಸಂಘದಿಂದ ಕ್ಷೇತ್ರ ಶಿಕ್ಷಣ ಇಲಾಖೆಯ ಸಿಬ್ಬಂದಿಯವರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ಸಮಾಜ ಸೇವಕರಾದ ಗೆಳೆಯರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಅವರು ಸನ್ಮಾನಿಸಿದರು. ಅನೇಕ ಸಂಘ ಸಂಸ್ಥೆಗಳು ಪದಾಧಿಕಾರಿಗಳು ರತ್ನಮ್ಮರವರನ್ನ ಸನ್ಮಾನಿಸಿ ಗೌರವಿಸಿದರು. ಶ್ರೀ ರೇಣುಕಾ ಪದವಿ ಪೂರ್ವ ಕಾಲೇಜು ಸಿಬ್ಬಂದಿಯವರು ಮತ್ತು ಅನೇಕ ಗಣ್ಯರು, ಸಮಾಜ ಸೇವಕರು, ವಿವಿಧ ಜನಪ್ರತಿನಿಧಿಗಳು ನಿವೃತ್ತ ಶಿಕ್ಷಕಿ ಬಿ ರತ್ನಮ್ಮರವರನ್ನ ಬಹು ಆದರದ ಆತಿಥ್ಯದಿಂದ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ರು. ಇನ್ನು ಸರ್ಕಾರಿ ಬಾಲಕಿಯರ ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು, ಹಿರಿಯ ಶಿಕ್ಷಕರು, ಶಿಕ್ಷಣ ಇಲಾಖೆಯ ಕೆಲ ಅಧಿಕಾರಿಗಳು, ನಿವೃತ್ತರಾದ ಬಿ ರತ್ನಮ್ಮರವರ ಕುಟುಂಬದ ಸದಸ್ಯರಲ್ಲೂ ಕೂಡ ಹಿತೈಷಿಗಳು, ವಿವಿಧ ಸಮುದಾಯಗಳ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗಣ್ಯರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ದಾಟಿ ಮಕ್ಕಳು ಬರಬೇಕಲ್ಲ, ಹಳ್ಳಿಹಳ್ಳಿಗೆ ಹೋಗಿ ಮಕ್ಕಳು ಕರ್ಕೊಂಬಂದು ಯಾವತ್ತೂ 200 ಮಕ್ಕಳಿಗಿಂತ ಕೆಳಗಿಲ್ಲದೆ ಈ ಅಷ್ಟು ಮಟ್ಟಿಗೆ ಮೇಂಟೈನ್ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಈ ದೈಹಿಕ ಶಿಕ್ಷಕ. ಇದೇ ಶಾಲೆಯಲ್ಲಿ ವಿಶೇಷ ಅಂದರೆ ಅವರಲ್ಲಿ ಆಕರ್ಷಕ ಗುಣ ಇತ್ತು. ಯಾವೊಂದು ಆಫೀಷಿಯಲ್ಸಲ್ಲಾಗಲಿ, ಟೀಚರ್ಸಲ್ಲಾಗಲಿ, ಮಕ್ಕಳಲ್ಲಾಗಲಿ ಬೋಧನೆಯ ಜೊತೆಗೆ ಶಿಕ್ಷಕರ ಜೊತೆಗೆ ಅನ್ಯೋನ್ಯವಾಗಿ ನಗು ನಗುತ್ತಾ ತಮ್ಮ ಕೆಲಸ ಕಾರ್ಯವನ್ನು ಮಾಡ್ತಾಯಿದ್ರು. ಜನರ ಜೊತೆಗೆ ಸಂಪರ್ಕ ಚೆನ್ನಾಗಿತ್ತು. ಜೊತೆಗೆ ಅವರ ಇದೇ ಶಾಲೆಯಲ್ಲಿ ಸುಮಾರು ಅವರು 94ನೇ ಇಸ್ವಿಯಿಂದ ಇವತ್ತೇನು 31/5/2025 ಇಸ್ವಿವರೆಗೆ ಏನು ಬೀಳ್ಕೊಡುಗೆ ಆಗ್ತಕ್ಕಂಥದ್ದು. ಇವತ್ತು ಅವರ ನಿವೃತ್ತಿ ಜೀವನ ಅಲ್ಲಿಯವರೆಗೂ ಕೂಡ ಇದು ಒಂದೇ ಶಾಲೆಯಲ್ಲಿ ಕೆಲಸ ಮಾಡಿ ಉತ್ತಮವಾಗಿರ್ತಕ್ಕಂಥ ಸೇವೆ ಸಲ್ಲಿಸಿದ್ದಾರೆ. ಈ ಸೇವೆ ಅವರ ಆತ್ಮ ಕೂಡ ಒಳ್ಳೆಯ ಚೆನ್ನಾಗಿದೆ. ಎಲ್ಲರಿಗೂ ಒಳ್ಳೆಯ ಆದರ್ಶವಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿ ಮಕ್ಕಳ ಶ್ರೇಯಾಭಿವೃದ್ಧಿಗೆ ದುಡಿದಿರ್ತಕ್ಕಂಥವ್ರವರು. ಅವರ ವಯೋ ನಿವೃತ್ತಿ ಅವರ ಜೀವನದಲ್ಲಿ ಇನ್ನು ಸುಗಮವಾಗಿರಲಿ, ಚೆನ್ನಾಗಿರಲಿ, ಮನೆಯಲ್ಲಿ ವಿಶ್ರಾಂತಿ ಜೀವನ ಚೆನ್ನಾಗಿ ಆಯುರಾರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಅವ್ರು ಕೇಳ್ಕೊಳ್ತಾ ಇದ್ದಾರೆ. ಟಿ ತಿಲ್ಲಪ್ಪನವರು 4 ಕಿತ್ತನವರು ಹೇಳ್ಬೇಕು.
ಈ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಸರ್ಕಾರಿ ನೌಕರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ಸರ್ ಅವರೇ ಮತ್ತು ಇಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ತಿರುವನಂತಪ್ಪ ಸರ್ ಅವರೇ ಮತ್ತು ಇವತ್ತು ನಿವೃತ್ತಿ ಹೊಂದಿರತಕ್ಕಂಥ ನಾಗರತ್ನ ಮೇಡಮ್ ಅವರೇ ಮತ್ತು ನಮ್ಮ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂಥ ಕೋದಂಡ ಸರ್ ಅವರೇ ಮತ್ತು ಅಪ್ಪಿ ಸರ್ ಅವರೇ, ನಾನು ಈ ಶಾಲೆಯಲ್ಲಿ 2000 ಇಸ್ವಿನಲ್ಲಿ ಈ ಶಾಲೆಗೆ ಬಂದೆ. ಮೇಡಮ್ ಅವರು ಮೊದಲಿಂದಲೂ ಕೂಡ ಆತ್ಮೀಯರೇ. ನಾನು ಯಾಕಂದರೆ ಕೂಡ್ಲಿಗಿ ಲೋಕಲ್ ಆಗಿರೋದ್ರಿಂದ, ಇಲ್ಲೇ ಸ್ಥಳೀಯವಾಗಿರೋದ್ರಿಂದ, ಇಲ್ಲೇ ವಿದ್ಯಾಭ್ಯಾಸ ಮಾಡುವಾಗೆಲ್ಲ ಕೂಡ ಪರಿಚಯ ಇರ್ತಕ್ಕಂಥವ್ರು ಮೇಡಮ್ ಅವರು. ಮತ್ತು ಶಿವರಾಜ್ ಸರ್ ಕೂಡ ನಾವು ಟೀಚರ್ಸ್ ಮಾಡುವಾಗೆಲ್ಲ ಕಾನ್ವೆಂಟಿನಲ್ಲಿ ಎಲ್ಲ ಜೊತೆಗಿದ್ದಂಥವ್ರು, ಅವ್ರ ಗುರುಗಳಾಗಿದ್ದರು. ಹೀಗಾಗಿ ನನಗೆ ಈ ಶಾಲೆಗೆ ಬಂದಿದ್ದು ಹೊಸದೇನು ಅನಿಸ್ಲಿಲ್ಲ. ತುಂಬ ಚೆನ್ನಾಗಿ ಅವರೆಲ್ಲರ ಸಹಕಾರದಿಂದ ತುಂಬ ಚೆನ್ನಾಗಿ ಸೇವೆಯನ್ನು ಮಾಡ್ತಿದ್ವಿ. ಬಹುಶಃ ನಮ್ಮ ವೃತ್ತಿ ಜೀವನದಲ್ಲಿ ನಾನು ಈ ಬಾಲಕಿಯರ ಶಾಲೆಯನ್ನು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಂಥ ಅದ್ಭುತವಾಗಿರ್ತಕ್ಕಂಥ ಕೆಲಸಗಳನ್ನು ಮತ್ತು ಅಷ್ಟೇ ಆತ್ಮೀಯವಾಗಿರ್ತಕ್ಕಂಥ ಒಂದು ಕುಟುಂಬದಲ್ಲಿದ್ದಂಥ ರೀತಿಯಲ್ಲಿ ನಾವೆಲ್ಲ ಇಲ್ಲಿ ಇರ್ತಾಯಿದ್ವಿ. ಹಾಗಾಗಿ ನಾನು ಈ ಶಾಲೆನ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ಶಿವರಾಜ್ ಸರ್ ಅವರು ಮುಖ್ಯ ಗುರುಗಳಾಗಿದ್ದರು. ನಾವೆಲ್ಲ ಸಹಾಯಕ ಶಿಕ್ಷಕರಾಗಿ ಅವರಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ವಿ. ಮೊದಲೆಲ್ಲ ಹೆಂಗೋ ಇದ್ದಂಥ ಶಾಲೆಯನ್ನು ತುಂಬ ಉನ್ನತ ಮಟ್ಟಕ್ಕೆ ನಾವು ಈ ಶಾಲೆಯನ್ನು ಕೊಂಡೊಯ್ದು ಅಂತ ಹೇಳಲಿಕ್ಕೆ ನಮಗೆ ಭಾಳ ಹೆಮ್ಮೆ ಆಗುತ್ತೆ. ನಾವು ಶಿವರಾಜ್ ಸರ್ ಕೂಡ ಬಡ್ತಿ ಹೊಂದಿ ಬೇರೆ ಕಡೆಗೆ ಹೋದರು ಮತ್ತು ಅವ್ರಿಗೆ ಹೆಚ್ಚುವರಾಗಿ ನಾನು ಶಿವಪುರ ಶಾಲೆಗೆ ಹೋದರು. ಆ ನಂತರ ಬಂದಿರತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಇಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರು. ಅದೆಲ್ಲರಿಗೂ ಕೂಡ ಸಪೋರ್ಟಿವ್ ಆಗಿದ್ದರು ಅಂತಂದರೆ ನಾಗರತ್ನ ಮೇಡಮ್ ಅವರು. ಹಾಗಾಗಿ ಅವರು ಇದೇ ಶಾಲೆಯಲ್ಲಿ ಶಾಲೆಗೆ ಸೇರಿಬಿಟ್ಟು ಇದೇ ಶಾಲೆ ವಿದ್ಯಾಭ್ಯಾಸ ಮಾಡಿ ಶಾಲೆಗೆ ಸೇರಿ ಮತ್ತು ಇಲ್ಲೇ ರಿಟೈರ್ಡ್ ಆಗಿರ್ತಕ್ಕಂಥದ್ದು ನಮ್ಮ ವೃತ್ತಿ ಶಿಕ್ಷಕ ವೃತ್ತಿಯಲ್ಲಿ ಕೆಲವೇ ಕೆಲವು ಜನಕ್ಕೆ ಸಿಗ್ತಕ್ಕಂಥ ಅವಕಾಶ ಅಂತ ಒಂದು ಅವಕಾಶ ನಮ್ಮ ನಾಗರತ್ನ ಮೇಡಮ್ ಅವರಿಗೆ ಸಿಕ್ಕಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಮತ್ತು ಅವರು ವೈಯಕ್ತಿಕವಾಗಿ ಅವ್ರ ಬಗ್ಗೆ ಹೇಳ್ಬೇಕಂತಂದರೆ ಭಾಳ ಸ್ನೇಹಜೀವಿ. ಎಷ್ಟು ಮಟ್ಟಿಗೆ ಅಂತಂದರೆ ಯಾರಾದರೂ ಕಷ್ಟದಾಗಿದ್ದಾರೆ ಅಂದರೆ ಅವರು ತನ್ನ ಕಷ್ಟ ಅನ್ನೋ ರೀತಿಯಲ್ಲಿ ಅವರು ಸಹಕಾರ ಮಾಡ್ತಕ್ಕಂಥ ಮತ್ತು ಸ್ಪಂದಿಸ್ತಕ್ಕಂಥ ಗುಣ ಅವರಲ್ಲೇ ಇದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಶಾಲೆಗೆ ಬೇರೆ ಬೇರೆ ಟೀಚರ್ಸ್ಗೆಲ್ಲ ಯಾವಾಗಾದರೂ ಏನಾದರೂ ಕಷ್ಟಗಳಾದಾಗ, ಏನಾದರೂ ತೊಂದರೆ ಆದಾಗ, ಆಸ್ಪತ್ರೆಗೆ ಹೋಗೋ ಸಂದರ್ಭ ಬಂದಾಗ ರಾತ್ರಿ 12 ಗಂಟೆ ಆದರೂ ಕೂಡ ಅವರು ಸದಾ ಸಿದ್ಧರಾಗಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸಿರ್ತಕ್ಕಂಥ ಉದಾಹರಣೆಗಳನ್ನು ನಾವು ನೋಡಿದ್ವಿ. ಅಷ್ಟು ಮಟ್ಟಿಗೆ ಅವರು ಸ್ನೇಹಜೀವಿಯಾಗಿದ್ದಂಥವ್ರು. ಹಾಗಾಗಿನೇ ಬಹುಶಃ ದೇವರವರಿಗೆ ಅಷ್ಟೊಂದು ಆರೋಗ್ಯವನ್ನು ಕೊಟ್ಟಾರಂತ ನಾವು ಹೇಳ್ಬೋದು. ಆ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಮತ್ತು ಇಲ್ಲಿ ನಮ್ಮ ಗ್ರೌಂಡ್ ಇಲ್ಲಾಂದ್ರೂ ಕೂಡ ಬೇರೆ ಬೇರೆ ಕಡೆಗೆಲ್ಲ ಕರ್ಕೊಂಡೋಗಿ ಮಕ್ಕಳನ್ನ ಆಟ ಆಡಿಸಿ, ರಾಜ್ಯ ಮಟ್ಟದವ್ರಿಗೆ ಕೂಡ ಮಕ್ಕಳನ್ನ ಕರ್ಕೊಂಡೋಗಿ ಆಟ ಆಡಿಸಿರ್ತಕ್ಕಂಥ ಟೀಚರ್ ಅವರು. ಜಿಲ್ಲಾ ಮಟ್ಟ ಕಮ್ಮಿ ಅಂದರೂ ಜಿಲ್ಲಾ ಮಟ್ಟಕ್ಕೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಿದ್ರು. ಅಷ್ಟರ ಮಟ್ಟಿಗೆ ಅವರು ಆ್ಯಕ್ಟಿವ್ ಆಗಿದ್ದಂಥ ಟೀಚರ್. ಒಬ್ಬ ಬೋರೆ ಅಂತ ಯುವತಿ ಕೂಡ ಎರೆ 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 ಅಂತ ಆತ.
ಶ್ರೀ ಪಿ ಶಿವರಾಜ್ ಅವರು ನಾಲ್ಕು ಮಾತು.
ಇಂದಿನ ಈ ಒಂದು ನಿವೃತ್ತಿಯ ಸುದ್ದಿಯಲ್ಲಿರ್ತಕ್ಕಂಥ ನಮ್ಮ ಈ ಶಾಲೆಯ ಮುಖ್ಯಗುರುಗಳಾದ ರತ್ನಮ್ಮವರೇ, ಇಲ್ಲಿ ಸೇವೆಯನ್ನು ಮಾಡಿ ನಿವೃತ್ತಿಯಾಗಿರ್ತಕ್ಕಂಥ ಚಿದಾನಂದಪ್ಪವರೇ ಹಾಗೂ ರತ್ನವರೇ, ನನ್ನ ಸಹಪಾಠಿ ಮತ್ತು ಇಲ್ಲೇ ಸೇವೆಯನ್ನು ಸಲ್ಲಿಸಿ ಶಿವಪುರದ ಸೇವೆ ಮಾಡ್ತಕ್ಕಂಥ ಸಿದ್ದಪ್ಪ ಅವರೇ, ಶಿವಪುರದ ಉತ್ತಮ ಶಿಕ್ಷಕರಾಗಿರ್ತಕ್ಕಂಥ ಗೌರಮ್ಮನವರೇ, ಟೀಚರ್ ಅಂತೇಳಿ ಈ ಶಾಲೆಯ ಶಿಕ್ಷಕರೇ, ಭಾಳಷ್ಟು ಸುದೀರ್ಘವಾದ ಸೇವೆಯನ್ನು ರತ್ನಮ್ಮ ಅವರು ಈ ಸೇವೆಯನ್ನು ಸಲ್ಲಿಸಿದ್ದಾರೆ. 1991ರಲ್ಲಿ, 94ರಲ್ಲಿ ಸೇವೆಗೆ ಸೇರಿ ಇದೇ ಶಾಲೆಯಲ್ಲಿ ನಿರಂತರವಾಗಿ ಆ ಅದ್ಭುತವಾದ ಒಂದು ಸೇವೆಯನ್ನು ದೈಹಿಕ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿ ತಾಲೂಕು, ಜಿಲ್ಲಾ ಮತ್ತು ರಾಜ್ಯಾಂತದಲ್ಲಿ ಕೂಡ ನಾವೆಲ್ಲ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ತಾಲೂಕು ಹಂತದವರೆಗೆ ಕೂಡ, ರಾಜ್ಯ ಹಂತದವರೆಗೆ ಕೂಡ ನಮ್ಮ ವಿದ್ಯಾರ್ಥಿಗಳು ಹೋಗ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಸೊ ಆ ನಿಟ್ಟಿನಲ್ಲಿ ಭಾಳಷ್ಟು ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಭಾಳ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರು. ಅವರ ಒಂದು ಈ ನಿವೃತ್ತಿ ಜೀವನ ಭಾಳಷ್ಟು ಸುಖಕರವಾಗಿರಲಿ ಅಂತ ನಾನು ಬಯಸ್ತಾ, ಈ ಶಾಲೆಯ ಒಂದು ಅವರ ಸೇವೆಯನ್ನು ಸ್ಮರಿಸೋದಾದರೆ, ಕ್ರೀಡಾಂಗಣ ಇರಲಿಲ್ಲ, ಕ್ರೀಡಾಂಗಣ ಇಲ್ಲ. ಈ ಶಾಲೆಯನ್ನು ಬೇರೆ ಕಡೆ ನಾವು ವರ್ಗಾವಣೆ ಆಗಬೇಕು ಅನ್ನೋ ಒಂದು ಪ್ರವೃತ್ತಿಯನ್ನು, ಬಿಲ್ಡಿಂಗ್ ಇಲ್ಲ, ಗ್ರೌಂಡ್ ಇಲ್ಲ ಅಂತ ಹೇಳಿದ್ರು. ಸೊ ಆ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ನಮ್ಮ ಲಕ್ಷ್ಮೀ ಮೇಡಮ್, ಲಕ್ಷ್ಮೀದೇವಿ ಮೇಡಮ್, ಈ ಒಂದು ಶಾಲೆಯ ಭೂದಾನಿಗಳಾದ ಲಕ್ಷ್ಮೀ ಮೇಡಮ್ ಅವರಿಗೆ ಮನವರಿಕೆ ಮಾಡಿ ಈ ಗ್ರೌಂಡ್ ನಾವು ಕೊಡ್ತೀವಿ ಅಂತೇಳಿ ಗ್ರೌಂಡ್ನ ಅವ್ರ ಕಡೆ ಒಂದು ಒಪ್ಪಿಗೆ ಪತ್ರವನ್ನು ತೆಗೆದುಕೊಂಡು ಇಲ್ಲೇ ಒಂದು ವೇದಿಕೆ ಅವಕಾಶವನ್ನು ಮಾಡಿ ಒಂದು ಸೇವೆಯನ್ನು ಸಲ್ಲಿಸತಕ್ಕಂಥ ಕೆಲಸವನ್ನು ಆಗ ಸಂದರ್ಭದಲ್ಲಿ ಮಾಡಿದ್ವಿ. ಸೊ ನಾವಿರ್ತಕ್ಕಂಥ ಸಂದರ್ಭದಲ್ಲಿ ಆ ಕಟ್ಟಡಗಳ ಕೊರತೆ ಇತ್ತು. CRP ಕಟ್ಟಡ ಬೇರೆಲ್ಲೋ ಶಾಲೆಗೆ ಹೋಗಿ ರತ್ನಮ್ಮವರು, ನಾವು, ಮೋರಂ ಟೀಚರು, ಸುಮಾ ಸಿದ್ದಪ್ಪರು ಅವರೆಲ್ಲ ಸೇರಿ, ಗೌರಮ್ಮ ಟೀಚರು ಇಲ್ಲಿ ಭಾಳಷ್ಟು ಸೇವೆಯನ್ನು ಸಲ್ಲಿಸಿ ಅವರು ಕೂಡ ಗೌರಮ್ಮ ಅವರು ಹೆಡ್ ಮಾಸ್ಟರ್ ಆಗಿದ್ದಾಗ ಆ CRP ಕಟ್ಟಡವನ್ನು ಬೇರೆ ಶಾಲೆಯೆಲ್ಲ ಕಟ್ಟಡಕ್ಕೆ ವರ್ಗಾವಣೆ ಮಾಡೋದಕ್ಕೆ ಹೊರಟಿದ್ರು. ನಾವು ಅದನ್ನು ತಡೆದು, ಇಲ್ಲ, ನಮ್ಮ ಕ್ಲಸ್ಟರ್ ಇದು, ಕ್ಲಸ್ಟರ್ ಸೆಂಟರ್ ಇದು, ಬಾಲಕಿಯರ ಕ್ಲಸ್ಟರ್ ಸೆಂಟರ್ ಕೇಂದ್ರ ಇಲ್ಲೇ ಆಗ್ಬೇಕಂತೇಳಿ ಹೋರಾಟವನ್ನು ಮಾಡಿ ಅನೇಕ ಬದಲಾವಣೆಗಳನ್ನು ಇಲ್ಲಿ ತಂದ್ವಿ. ಸೊ ಇಲ್ಲಿಂದ ಈ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲೇ ನನಗೆ ಪ್ರೌಢಶಾಲೆಗೆ ಬಡ್ತಿ ಆಯಿತು. ಇಲ್ಲಿಂದ ನಾನು ಈ ಶಾಲೆಯನ್ನು ಎಂದೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿಂದ ಬಡ್ತಿಯ ನಂತರ ನಾನು ಹೈದರಾಬಾದ್ ಹೋದೆ. ಆ ನಂತರ ಇವರೆಲ್ಲರ ಸಹಕಾರದಿಂದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿ ಕೂಡ ಕಳೆದ ಅವಧಿಯಲ್ಲಿ ಸೇವೆಯನ್ನು ಸಲ್ಲಿಸಿದೆ. ಸೊ ಸಿದ್ದಪ್ಪನವರಾಗಿರಲಿ, ಚಿದಾನಂದಪ್ಪ ಆಗಿರಲಿ, ಅಥವಾ ಗೌರವ ಮೂಡಮ್ ಟೀಚರ್ ಇಲ್ಲ, ಇವತ್ತು ಅವರು ನಿಧನ ಆಗಿದೆ. ಅವರಾಗಿರ್ಬೋದು, ಸರಳ ಅಂತ ಮೇಡಮ್ ಇದ್ದರು ಅವರು. ಆಮೇಲೆ ಹೀಗೆ ಅನೇಕ ಟೀಚರ್ಗಳು. ಇದು ಶತಮಾನವನ್ನು ಕಂಡ ಶಾಲೆ, ಶತಮಾನ ಆಚರಣೆ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಅದು ಹಾಗೆ ನೆನೆಗುದಿಗೆ ಬಿತ್ತು. ಇಂತಹ ಒಂದು ಶಾಲೆಯಲ್ಲಿ ಸೇವೆ ಸಲ್ಲಿಸಿ ಅವರು ನಿವೃತ್ತಿಯನ್ನು ಹೊಂದಿದ್ದಾರೆ. ಅವರಿಗೆ ಮುಂದಿನ ಜೀವನ ಸುಖಮಯವಾಗಿರಲಿ. ಅವರು ಎಂದೂ ಕೂಡ ಅವರು ಒಂದು ರೀತಿಯಲ್ಲಿ ಸಹೃದಯ, ಎಂತಹ ಕಷ್ಟ ಇದ್ದರೂ ಕೂಡ ತಾವು ಒಬ್ಬರೇ ಗಂಡು.